Hello friends, welcome to Geetha Samsara Santhe. ಇವತ್ತಿನ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಪರ್ಮನೆಂಟಾಗಿ ಹಲ್ಲಿಗಳನ್ನು ಓಡಿಸ್ಬೋದು. ಹಲ್ಲಿಗಳಂತೂ ಎಲ್ಲಿ ಕೂರುತ್ತೆ, ಎಲ್ಲಿ ಓಡಾಡುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾವುದೇ ಆಹಾರ ಪದಾರ್ಥಗಳು ಇಟ್ಟರು, ಕುಕ್ಕರ್ ಆಗಲಿ, ಹಾಲಿನ ಪಾತ್ರೆ ಆಗಲಿ, ಅಡುಗೆ ಮಾಡಿದ ಪಾತ್ರೆಗಳಾಗಲಿ, ಯಾವುದ್ರ ಮೇಲಾದ್ರೂ ಕೂರುತ್ತೆ. ಅದರಲ್ಲೂ ಅಡುಗೆ ಮನೇಲಿ ಇಟ್ಟಂಥ ಆಹಾರದ ಮೇಲೂ ಕೂರುತ್ತೆ. ಹಣ್ಣುಗಳನ್ನು ನೀವು ಎಲ್ಲಿಟ್ಟರೂ ಕೂಡ ಹಣ್ಣುಗಳ ಮೇಲೆಲ್ಲ ಓಡಾಡುತ್ತೆ. ಚೂರು ಚೂರು ಹಣ್ಣುಗಳನ್ನು ಕೂಡ ತಿನ್ನತ್ತೆ. ಅದರಲ್ಲೂ ವಿಪರೀತವಾದಂಥ ಹಲ್ಲಿಯ ಕಾಟ ಅಂದರೆ ಎಲ್ಲ ಕಡೆ ಗಲೀಜು ಮಾಡೋದು. ಅಡುಗೆ ಕಟ್ಟೆ ಮೇಲಂತೂ ಗಲೀಜು ಮಾಡಿದ್ರೆ ಕ್ಲೀನ್ ಮಾಡಿದರೂ ಕೂಡ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ಇಷ್ಟೆಲ್ಲ ಕಾಟ ಕೊಡುವಂಥ ಹಲ್ಲಿಗಳನ್ನು ಮನೆಯಿಂದ ಓಡಿಸೋದು ಮತ್ತು ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ಸೂಪರ್ ಆದಂಥ ಟಿಪ್ಸ್ಗಳಿವೆ. ತಡ ಮಾಡದೆ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪತ್ತೆ. ಈ ಸೊಳ್ಳೆಗಳು ಕಚ್ಚಿದ್ರೆ ಅಲರ್ಜಿ ಆಗೋದ್ರ ಜೊತೆಗೆ ನೋವಾಗತ್ತೆ, ಇಚ್ಚಿಂಗ್ ಆಗತ್ತೆ. ಕೆಲವೊಮ್ಮೆ ಡೆಂಗು, ಚಿಕನ್ ಗುನ್ಯಾ ಇನ್ನೂ ಹಲವಾರು ರೀತಿಯ ಕಾಯಿಲೆಗಳು ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ತುಂಬಾನೇ ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ಮಾಡುವಂಥ ಒಂದು ಟಿಪ್ಸನ್ನು ಹೇಳ್ತೀನಿ ನೋಡಿ. ಒಂದು ಮಿಕ್ಸಿ ಬಾಕ್ಸನ್ನು ತಗೊಳ್ಳಿ ನೋಡಿ. ಇದಕ್ಕೆ ನಾವು ಕಹಿಬೇವಿನ ಸೊಪ್ಪು ಹಾಕಬೇಕು. ಒಂದು ವೇಳೆ ಕಹಿಬೇವಿನ ಸೊಪ್ಪು ನಿಮ್ಗೆ ಸಿಕ್ಕಿಲ್ಲ ಅಂದರೆ ಒಣಗಿದಂತಹ ಕಹಿಬೇವಿನ ಎಲೆಗಳನ್ನು ಬೇಕಾದರೆ ನೀವು ಬಳಸ್ಬೋದು. ಇಲ್ಲಿ ನಾನು 15ರಿಂದ 20 ಕಹಿಬೇವಿನ ಎಲೆಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೀವು ಕಹಿಬೇವಿನ ಎಲೆಗಳನ್ನು ಮಾತ್ರ ಬಿಡಿಸ್ಬಿಟ್ಟು ಮಿಕ್ಸಿಗೆ ಹಾಕಬೇಕು ನೋಡಿ. ನೆಕ್ಸ್ಟ್ ಇಲ್ಲಿ ನಾನು 5ರಿಂದ 6 ಲವಂಗವನ್ನು ಈ ಮಿಕ್ಸಿ ಬಾಕ್ಸಿಗೆ ಹಾಕ್ತಾ ಇದ್ದೀನಿ ನೋಡಿ. ಲವಂಗ ಕೂಡ ಸೊಳ್ಳೆಗಳನ್ನು ಓಡಿಸಲು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಕೈಬೇವಿನ ಎಲೆಗಳು ಕೂಡ ಸೊಳ್ಳೆಗಳಿಗೆ ವಿರುದ್ಧವಾದಂಥ ಪದಾರ್ಥನೇ ಆಗಿದೆ. ಇದಕ್ಕೆ ಮತ್ತೆ ನಾವು ಒಂದು 5ರಿಂದ 6 ಎಸಳು ಸಿಪ್ಪೆಯನ್ನು ತೆಗೆಯೋದು ಬೇಡ, ಡೈರೆಕ್ಟಾಗಿ ಬೆಳ್ಳುಳ್ಳಿ ಎಸಳನ್ನು ಇದಕ್ಕೆ ಹಾಕೊಳ್ಳೋಣ. ಬೆಳ್ಳುಳ್ಳಿ ಕೂಡ ಸೊಳ್ಳೆಗಳನ್ನು ಓಡಿಸಲು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ಈ ಮೂರು ಪದಾರ್ಥಗಳನ್ನು ಸ್ವಲ್ಪ ನಾವು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಇಲ್ಲಿ ನಾವು ಕಡಿಮೆ ಪ್ರಮಾಣ ತಗೊಂಡ್ರೆ ಸ್ವಲ್ಪ ನೀರಾಕಿ ನಾವು ರುಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ಇರುವುದರಿಂದ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಸೋಸ್ಕೊಂಡ್ರೆ ನಮಗೆ ಪ್ಯೂರ್ ಆದಂಥ ಈ ಮೂರರ ರಸ ಸಿಗತ್ತೆ. ಒಂದು ವೇಳೆ ನಿಮಗೆ ಕೈಬೇವಿನ ಸೊಪ್ಪು ಜಾಸ್ತಿ ಸಿಕ್ತು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ಳಿ, ಏನು ವೇಸ್ಟ್ ಆಗೋದಿಲ್ಲ. ತುಂಬ ಒಳ್ಳೆಯ ಉಪಯೋಗ ನಿಮಗೆ ಇದರಿಂದ ಆಗತ್ತೆ. ಇವಾಗ ಈ ರಸಕ್ಕೆ ನಾವಿವಾಗ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡೋಣ. ನಾನಿಲ್ಲಿ 3 ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆ ನಾವು 1 ಟೀ ಸ್ಪೂನಷ್ಟು ಕಾಫಿ ಪುಡಿನ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಇದಕ್ಕೆ 1 ಟೀ ಸ್ಪೂನಷ್ಟು ಕಂಫರ್ಟನ್ನು ಹಾಕೊಳ್ಳೋಣ. ಇದು ನಿಮಗೆ ಎಲ್ಲ ದಿನಸಿ ಅಂಗಡಿಲೂ ಸಿಗುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಎಲ್ಲ ಪದಾರ್ಥಗಳನ್ನು. ಇವಾಗ ಇದಕ್ಕೆ ಒಂದು ಸ್ವಲ್ಪ 1 ಸ್ಪೂನಷ್ಟು ಬೇಕಾದರೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಬಂದರೆ ಸಾಕು. ಇದು ಎಷ್ಟು ಚೆನ್ನಾಗಿ ಸೊಳ್ಳೆಗಳನ್ನು ಓಡಿಸುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ನಮಗೆ ಆಗೋದಿಲ್ಲ. ಇದರಲ್ಲಿ ಅರಿಶಿಣ ಪುಡಿ, ಕಹಿಬೇವು, ಲವಂಗ ಹೀಗೆ ಇನ್ನೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಒಳ್ಳೆ ಪರಿಮಳ ಕೊಡುವಂಥ ಕಂಫರ್ಟನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀವಲ್ವ. ಹಾಗಾಗಿ ನೋಡಿ, ಇವಾಗ ಏನು ಮಾಡೋಣ ಅಂದರೆ ಒಂದು ಈ ರೀತಿಯ ಪೇಪರ್ ತೊಗೊಳ್ಳಿ, ನ್ಯೂಸ್ ಪೇಪರನ್ನು. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಪೇಪರಿಗೆ ನಾವಿವಾಗ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಆ ಪೇಸ್ಟನ್ನು ನೀಟಾಗಿ ಅಪ್ಲೈ ಮಾಡಬೇಕು ಈ ರೀತಿ.
ನೋಡಿ.
ಇದನ್ನು ಮಾಡಲಿಕ್ಕೆ ಹೆಚ್ಚಿಗೆ ಖರ್ಚೇನೂ ಇಲ್ಲೇ ಇಲ್ಲ. ಮನೇಲಿರೋ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ನಾವು ಮಾಡ್ಬೋದು. ಒಂದು ವೇಳೆ ನಿಮಗೆ ಕಂಫರ್ಟ್ ಸಿಗಲಿಲ್ಲ ಅಂದರೆ ನೀವು ಹಾಗೇ ಇದನ್ನು ಬಳಸ್ಕೊಳ್ಬೋದು. ಒಂದು ಸ್ವಲ್ಪ ಕರ್ಪೂರದ ಪುಡಿ ಇದ್ದರೆ ಅದನ್ನು ಬೇಕಾದರೆ ಪೌಡ್ರ್ ಮಾಡಿ ಹಾಕ್ಕೊಳ್ಬೋದು. ತುಂಬಾ ಘಮ ಘಮ ಅಂತಿರುತ್ತೆ. ಹಾಗಾಗಿ ಈ ರೀತಿ ನೀವು ಇಡೀ ಪೇಪರಿಗೆ ತೆಳುವಾಗಿ ನೀವು ಇದನ್ನು ಅಪ್ಲೈ ಮಾಡಬೇಕು. ನೋಡಿ ಈ ರೀತಿ. ನೋಡಿ, ಈ ರೀತಿಯಾಗಿ ನೀವು ಕಂಪ್ಲೀಟಾಗಿ ಇಡೀ ಪೇಪರಿಗೂ ಅಪ್ಲೈ ಮಾಡಿಬಿಡಿ. ನೋಡಿ, ಇವಾಗ ಇದನ್ನು ನಾವು ಬಿಸಿಲಿನಲ್ಲಿ ಒಣಗಿಸ್ಬೇಕು. ಒಂದು ಅರ್ಧ ಗಂಟೆ ನೀವು ಬಿಸಿಲಲ್ಲಿಟ್ಟರೆ ಸಾಕು, ಬೇಗ ಒಣಗಿಬಿಡುತ್ತೆ. ಒಂದು ವೇಳೆ ನೀವು ರಾತ್ರಿ ಹಾಗೆ ಬಿಸಿಲಿನಲ್ಲಿ ಒಣಗಿಸದೆ ಮನೆ ಒಳಗಿಟ್ಟರೂ ಕೂಡ ಗಾಳಿಗೆ ಒಣಗಿಬಿಡುತ್ತೆ. ಇದನ್ನೇನು ಸ್ಪೆಷಲಾಗಿ ಬಿಸಿಲಲ್ಲೇ ಇಡಬೇಕು ಅಂತಿಲ್ಲ. ಇಮಿಡಿಯೇಟಾಗಿ ನಿಮ್ಗೆ ಬೇಕು ಅಂದರೆ ಒಂದು ಅರ್ಧ ಗಂಟೆ ನೀವು ಬಿಸಿಲಲ್ಲಿ ಇಟ್ಟರೆ ಸಾಕು, ಬೇಗ ಒಣಗೋಗ್ಬಿಡುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ ಎಷ್ಟು ಫಾಸ್ಟಾಗಿ ಇದು ಒಣಗಿದೆ ಅಂತ ಹೇಳಿ. ಇದನ್ನು ಇವಾಗ ನಾವು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ಪೀಸ್ಗಳನ್ನು ನೀವು ಮಾಡ್ಕೊಳ್ಬೇಕು. ಇವಾಗ ಈ ಥರದ ಪೀಸ್ಗಳನ್ನು ಕಟ್ ಮಾಡಿದ ಮೇಲೆ ನೋಡಿ, ಈ ರೀತಿ ನಾವು ಮಡ್ಚ್ಕೋಬೇಕು. ಒಂದೊಂದೇ ಪೀಸನ್ನು ಈ ರೀತಿ ನೀಟಾಗಿ ಚಿಕ್ಕ ಚಿಕ್ಕ ಫೋಲ್ಡಿಂಗ್ಸ್ ಮಾಡಬೇಕು. ನೋಡಿ, ಈ ಥರ ರೋಲ್ ಮಾಡಬೇಕು. ಆ್ಯಕ್ಚುಲಿ ರೋಲ್ ಮಾಡೋಕ್ಕೆ ಬರೋದಿಲ್ಲ, ಈ ರೀತಿ ನೀವು ಮಡ್ಚೋಕ್ಕೆ ಮಾತ್ರ ಬರೋದದು. ಯಾಕಂದರೆ ಒಳಗಡೆ ನಾವು ಪೇಸ್ಟನ್ನು ಅಪ್ಲೈ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ. ಹಾಗೆ ಎಲ್ಲ ಪೀಸಸ್ಗಳನ್ನು ನೀವು ನೀಟಾಗಿ ರೋಲ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಚಿಕ್ಕ ಪೀಸನ್ನು ಬೇಕಾದರೆ ನೀವು ಮಾಡ್ಕೊಳ್ಬೋದು, ಮಧ್ಯೆ ಕಟ್ ಮಾಡಿಬಿಟ್ಟು.
ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈ ರೀತಿ ಯಾವ್ದಾದ್ರು ವೇಸ್ಟ್ ಕಪ್ ಇದ್ದರೆ ಇಲ್ಲ ಸ್ಟೀಲಿನ ಕಪ್ ಇದ್ದರೂ ಪರವಾಗಿಲ್ಲ, ಅಂದರೆ ಅದಕ್ಕೆ ಬೆಂಕಿ ಅಂಟಬಾರ್ದು. ಹಾಗಾಗಿ ನೋಡಿ ಈ ಥರ ಇಟ್ಬಿಟ್ಟು ನೀವು ಬೆಂಕಿ ಕಡ್ಡಿಯಿಂದ ಬೆಂಕಿಯನ್ನು ಅಂಟಿಸ್ಬೇಕು ಸ್ವಲ್ಪ ಈ ರೀತಿ. ಅದು ಹೆಚ್ಚಿಗೆ ಅಂಟೋದಿಲ್ಲ, ಊದಿನ ಕಡ್ಡಿ ಥರನೇ ಬೇಗ ಸ್ಟಾಪ್ ಆಗುತ್ತೆ, ಹೊಗೆ ಆಡಲಿಕ್ಕೆ ಸ್ಟಾರ್ಟ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ಅಂಥೇಳಿ. ಇವಾಗ ಇದು ಆಯುರ್ವೇದಿಕ್ಕಾಗಿ ಅದ್ಭುತವಾದಂಥ ಹೊಗೆಯನ್ನು ಕೊಡುತ್ತೆ. ಈ ಹೊಗೆ ಸೊಳ್ಳೆಗಳಿಗೆ ಆಗ್ಬರೋದಿಲ್ಲ, ಸೊಳ್ಳೆಗಳೆಲ್ಲ ಮನೆಯಿಂದ ಓಡೋಗ್ತವೆ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ಅಂತ.
ಹೇಳಿ.
ಯಾವುದೇ ಮೂಲೆಯಲ್ಲಿ ಸೊಳ್ಳೆ ಇದ್ರೂ ಕೂಡ ಆ ಮೂಲೆಯಲ್ಲಿ ಇದ್ರ ಹೊಗೆ ಹೋದರೆ ಸೊಳ್ಳೆಗಳು ಹೊರಗೆ ಓಡೋಗ್ತವೆ. ಅದರಲ್ಲೂ ಸಂಜೆ ಸಮಯದಲ್ಲಿ ಒಂದು 6:30 ಅಷ್ಟೊತ್ತಿಗೆ ನೀವು ಬರೀ ಒಂದು ಈ ಥರ ಪೇಪರ್ ಪೀಸನ್ನು ಹಚ್ಚಿದರೆ ಸಾಕು, ಸೊಳ್ಳೆಗಳು ಮನೆಯ ಯಾವುದೇ ಭಾಗದಲ್ಲಿದ್ದರೂ ಕೂಡ ಎಲ್ಲ ಹೊರಗೆ ಓಡೋಗ್ತವೆ. ಮಾರ್ಕೆಟಿಂದ ಯಾವುದೇ ರೀತಿಯ ಲಿಕ್ವಿಡ್ ಅಥವಾ ಕಾಯಿಲನ್ನು ತಂದರೂ ಅದು ನಮಗೆ ಸೈಡ್ ಎಫೆಕ್ಟನ್ನು ಉಂಟು ಮಾಡುತ್ತೆ. ಈ ರೀತಿ ನಾವು ಸೊಳ್ಳೆಗಳನ್ನು ಓಡಿಸಲು ಮನೆಯಲ್ಲಿ ತಯಾರಿ ಮಾಡಿಕೊಂಡ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಆದರೆ
ಇದೇ ರೀತಿ ನಾವು ಹಲ್ಲಿಗಳನ್ನು ಮನೆಯಿಂದ ಓಡಿಸ್ಬೋದು. ಅದು ಹೇಗೆ ಅಂದರೆ, ಒಂದು ಚಿಕ್ಕ ಬೌಲನ್ನು ತಗೊಳ್ಳಿ. ಇದಕ್ಕೆ ನಾನಿಲ್ಲಿ ಅರ್ಧ ಹೋಳು ಲಿಂಬೆಹಣ್ಣಿನ ರಸವನ್ನು ತಗೊಳ್ತಾ ಇದ್ದೀನಿ ನೋಡಿ. ಈ ಲಿಂಬೆಹಣ್ಣಿನ ರಸಕ್ಕೆ ನಾವಿವಾಗ ಒಂದು ಸ್ಪೂನಷ್ಟು ಡೆಟಾಲನ್ನು ಹಾಕ್ಕೊಳ್ಳೋಣ. ಡೆಟಾಲ್ ಸ್ಮೆಲ್ಲು ಹಲ್ಲಿಗಳಿಗೆ ಆಗ್ಬರೋದಿಲ್ಲ. ನೆಕ್ಸ್ಟ್ ಇದಕ್ಕೆ ನೀವು ಮನೇಲಿ ನೆಲ ಒರೆಸ್ತೀರಲ್ಲ, ಆ ನೀರಿಗೆ ಲೈಸಾಲ್ ಮಿಕ್ಸ್ ಮಾಡ್ಕೊಳ್ತೀರಲ್ಲ, ಆ ಲೈಸಾಲನ್ನು ಒಂದು ಸ್ಪೂನಷ್ಟು ಹಾಕಿ. ಇದೆಲ್ಲ ಮನೇಲಿರುವ ಪದಾರ್ಥಗಳೇ ಆಗಿವೆ. ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಆಗತ್ತೆ. ಈ ಲೈಸಾಲ್ ಮತ್ತು ಡೆಟಾಲ್ ಸ್ಮೆಲ್ಲು ಹಲ್ಲಿಗಳಿಗೆ ಆಗ್ಬರೋದಿಲ್ಲ. ನೆಕ್ಸ್ಟ್ ನಾವೊಂದು ಕಾಟನ್ ಬಟ್ಟೆನ ತಗೊಳ್ಬೇಕು. ಕಾಟನ್ ಬಟ್ಟೆ ಈ ನೀಟಾಗಿ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ಯಾವುದೇ ಹಳೆ ಬಟ್ಟೆ ಆದರೂ ಪರವಾಗಿಲ್ಲ. ನೋಡಿ ಒಂದು ಪೀಸನ್ನು ಈ ರೀತಿ ನಾನಿಲ್ಲಿ ಈ ಮಿಶ್ರಣಕ್ಕೆ ಅದ್ಬಿಟ್ಟು ಎಲ್ಲಿ ಹಲ್ಲಿ ಓಡಾಡುತ್ತೆ ನಿಮಗೆ ಗೊತ್ತಾಗತ್ತೆ ಯಾವ ಜಾಗದಲ್ಲಿ ಹಲ್ಲಿ ಇದೆ ಅನ್ನೋದು, ಅಲ್ಲಿ ಈ ಬಟ್ಟೆನ ಇಡಬೇಕು. ಇವಾಗ ನಿಮಗೆ ಅಡುಗೆ ಮನೇಲಿ ಹಲ್ಲಿ ಕಾಟ ಜಾಸ್ತಿ ಇದೆ ಅಂದರೆ ಸ್ಟವ್ ಒಡಿ ಈ ರೀತಿ ಆ ಬಟ್ಟೆನ ಇಡಿ. ಆವಾಗ ಈ ಸ್ಮೆಲ್ಲಿಗೆ ಈ ಸ್ಟವ್ ಮೇಲೆ ನಾವು ಯಾವ ಪಾತ್ರೆ ಇಡ್ತೀವೋ ಆ ಪಾತ್ರೆಯ ಮೇಲಾಗಲಿ ಹತ್ತೋದಾಗಲಿ ಸ್ಟವ್ವಿನ ಅಕ್ಕಪಕ್ಕ ಎಲ್ಲೂ ಹಲ್ಲಿ ಓಡಾಡೋದಿಲ್ಲ, ಆ ದಿಕ್ಕಿಗೆ ಬರೋದಿಲ್ಲ. ನೋಡಿದ್ರಲ್ಲ ಹಲ್ಲಿ ಓಡಿಸ್ಲಿಕ್ಕೆ ಎಷ್ಟೊಂದು ಒಳ್ಳೆ ಪ್ಲ್ಯಾನ್ ಇದೆ ಅಂತೇಳಿ. ಸಾಧಾರಣವಾಗಿ ಹಲ್ಲಿಗಳು ಮನೇಲಿ ಯಾವುದಾದ್ರೂ ಚಿಕ್ಕ ಚಿಕ್ಕ ಹೋಲ್ಗಳಿದ್ರೆ ಅದರೊಳಗೆ ಹೊಕ್ಕೊಂಡಿರ್ತವೆ. ಅಂಥ ಹೋಲ್ಗಳನ್ನು ನೀವು ಕ್ಲೋಸ್ ಮಾಡಬೇಕು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.